ಮದ್ವೆ ಅನ್ನೋಕ್ಕೂ ನಂಗೆ ಇವಾಗ ನೆನಪಾಯ್ತು. ಅನುಷಾ ರೈಗೆ ಬಾಯ್ ಫ್ರೆಂಡ್ ಇದ್ದಾರಾ?
ಇಲ್ಲ.
ಇಲ್ವಾ?
ಹ್ಮ್ ಹ್ಮ್.
ಹಾಗಾದ್ರೆ ಮದುವೆ ಆಗೋ ಹುಡುಗ ಹೇಗಿರಬೇಕು? ಮದುವೆ ಯಾವಾಗ?
ಮದುವೆ ಏನೋ ಟೂ ತ್ರೀ ಇಯರ್ಸ್ ಸದ್ಯಕ್ಕಂತೂ ಪ್ಲ್ಯಾನ್ಸ್ ಇಲ್ಲ. ಆದರೆ ಫ್ಯಾಮಿಲಿ ಪ್ರೆಷರ್ಗೆ ಒಂದು ಟೂ ತ್ರೀ ಇಯರ್ಸ್ ಆದಮೇಲೆ ಆಗ್ತೀನಿ.
ಯಾವ ಥರ ಹುಡುಗ ಇರಬೇಕು?
ಹುಡುಗ ತುಂಬ ಪ್ರೀತಿಸೋ ಹುಡುಗ ಇರಬೇಕು, ತುಂಬ ಚೆನ್ನಾಗಿ ನೋಡ್ಕೋಬೇಕು ಆ್ಯಂಡ್ ಪ್ರೀತಿನಲ್ಲಿ ನಂಬಿಕೆ, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು.
ಓಕೆ.
ಸೊ ನನ್ನ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ತುಂಬ ಪ್ರೀತಿಸೋ ಹುಡುಗ ಆ್ಯಂಡ್ ನನ್ನನ್ನು ನಾನು ಹೇಗಿರ್ತೀನಿ ಹಾಗೆ ಇಷ್ಟಪಡಬೇಕು. ಸೊ ಬಂದು ಚೇಂಜ್ ಆಗು ಹಂಗಿರು ಓಕೆ ಕೇಳ್ತೀನಿ, ಡೆಫಿನೆಟ್ಲಿ ಲೈಕ್ ಅವ್ರಿಗೆ ಇಷ್ಟ ಆಗೋ ಥರ ನಾವು ಇರಬೇಕಾಗತ್ತೆ. ಸೊ ಕೇಳುವಂಥದ್ದು ಕೇಳ್ತೀನಿ. ಕಂಪ್ಲೀಟ್ ನಾನು ಅಲ್ಲದೇ ಇರೋ ಅನುಷಾನ ನೀನು ಪ್ರೀತಿಸ್ತೀನಿ ಅಂತಂದರೆ ನನಗೆ ಅಂಥ ಹುಡುಗ ಬೇಡ. ನನ್ನನ್ನು ಕಂಪ್ಲೀಟ್ ನನ್ನನ್ನು ನಾ ನನ್ನ ಥರ ಇರೋ ಅಂಥ ಒಂದು ವ್ಯಕ್ತಿತ್ವನ ಇಷ್ಟಪಡೋದಾದರೆ ಡೆಫಿನೆಟ್ಲಿ ಅಂಥವ್ರನ್ನ ಮದುವೆ ಆಗಕ್ಕೆ ಇಷ್ಟಪಡ್ತೀನಿ.
ಸೊ ಲವ್ ಮಾಡಿಲ್ಲ, ಓಕೆ. ಯಾರಾದರೂ ಎಷ್ಟು ಜನ ಪ್ರಪೋಸ್ ಮಾಡಿದ್ದಾರೆ? ಈಗ ಹುಡುಗ ಹೇಗಿರಬೇಕು ಹೇಳಿದ್ರಾ? ಸೊ ಎಷ್ಟು ಜನ ಪ್ರಪೋಸ್ ನಿಮಗೆ ಮಾಡಿದಾರಾ? ನೀವು ಎಷ್ಟು ಜನಕ್ಕೆ ಪ್ರಪೋಸ್ ಮಾಡಿದ್ದೀರಾ?
ಯಾರೂ ಪ್ರಪೋಸೇ ಮಾಡ್ತಾ ಇಲ್ಲ, ಯಾಕೆ ಅಂತಲೇ ಗೊತ್ತಿಲ್ಲ ನೋಡಿ.
ವಾವ್, ರಿಯಲಿ?
ಕೇಳಿಸ್ತಾ ಇದೆಯಾ ನೋಡಿ.
ಓಕೆ, ನಿಮಗೆ ಯಾರು ಪ್ರಪೋಸ್ ಮಾಡಿಲ್ಲ ಅಂದರೆ ನಂಗೆ ನಂಬಕ್ಕಾಗಲ್ಲ. ನೀವು ಎಷ್ಟು ಜನಕ್ಕೆ ಪ್ರಪೋಸ್ ಮಾಡಿದ್ದೀರಾ?
ಅಂದರೆ ಇವಾಗ ಯಾವುದು ಪ್ರಪೋಸಲ್ಸ್ ಬಂದಿಲ್ಲ. ಕಾಲೇಜ್ ಟೈಮಲ್ಲೆಲ್ಲ ಬರ್ತಾ ಇತ್ತು ಆ್ಯಂಡ್ ಇಂಡಸ್ಟ್ರಿಗೆ ಬಂದಿದ್ದು ಹೊಸದಲ್ಲೂ ಬರ್ತಾ ಇತ್ತು ಪ್ರಪೋಸಲ್ಸ್.
ಹಾಂ,
ಮೇ ಬಿ ಇವಾಗ ಮೇ ಬಿ ನಾನು ಕಮಿಟೆಡ್ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೇನೋ ಗೊತ್ತಿಲ್ಲ. ನಾನು ಯಾರಿಗೂ ಪ್ರಪೋಸ್ ಮಾಡಿಲ್ಲ.
ನಂಗೆ ಕಮಿಟೆಡ್ ಅನ್ನೋಕ್ಕೂ ಒಂದು ನೆನಪಾಯ್ತು. ಇಂಡಸ್ಟ್ರಿಲಿ ಸಾಕಷ್ಟು ಟಾಕ್ ಇತ್ತು ನಿಮ್ಮ ಬಗ್ಗೆ, ಏನು ಅಂದರೆ ನೀವು ಕಮಿಟ್ ಆಗಿದ್ರಾ ಅಂತ ಹೇಳ್ಬಿಟ್ಟು, ಧರ್ಮಕೀರ್ತಿ ರಾಜ್ಗೆ ಕಮಿಟ್ ಆಗಿದ್ರಾ ಅಂತ.
ಅಯ್ಯೋ ಇಲ್ಲ ಇಲ್ಲ ಇಲ್ಲ, ಪಾಪ is very good friend of mine.
ಹೌದಾ?
Two three projects ಜೊತೇಲಿ work ಮಾಡಿದ್ದೀವಿ. ಪ್ರಾಬಬ್ಲಿ ಅದಕ್ಕೆ ಆ ಥರ ಅಂತಾರೆ ಅನ್ಸುತ್ತೆ. ಇಲ್ಲ ಇಲ್ಲ, is very good friend.
Okay, ಅಂದರೆ ನೀವು ಎಷ್ಟು ಚೆನ್ನಾಗಿ ಪ್ರಪೋಸ್ ಮಾಡಿದ್ರೆ ಏನೂ ಹೇಳಿಲ್ಲ ನನಗೆ.
ನನಗೆ ಯಾರು ಐ ನಾನು ಯಾರಿಗೂ ಪ್ರಪೋಸ್ ಮಾಡಿಲ್ಲ. I mean ನನಗೆ ಇಷ್ಟ ಆದ್ರೂ ಸುಮ್ಮನೆ ನೋಡಿ ಸುಮ್ಮನೆ ಆಗಿಬಿಡ್ತೀನಿ ಅಷ್ಟೇ. ಪ್ರಪೋಸ್ ಎಲ್ಲ ಮಾಡೋಷ್ಟು ಧೈರ್ಯ ಇಲ್ಲ ನನಗೆ. ಆಮೇಲೆ ರಿಜೆಕ್ಟ್ ಮಾಡಿಬಿಟ್ರೆ, ಆಕ್ಸೆಪ್ಟ್ ಮಾಡಿದ್ರೆ ಓಕೆ, ರಿಜೆಕ್ಟ್ ಮಾಡಿದ್ರೆ
ವಾವ್, ಓಕೆ, ರಿಜೆಕ್ಟ್ ಮಾಡಿದ್ರೇನೋ ಭಯ ಇದೆ. ಓಕೆ, ಪ್ರಪೋಸ್ ಬಿಡಿ, ಈಗ ನೀವು ಯಾರಿಗೂ ಪ್ರಪೋಸ್ ಮಾಡಿಲ್ಲ ಅಂದರೆ ಡೇಟ್ ಮಾಡಿದ್ದೀರಾ? ಯಾರ ಜೊತೆ ಡೇಟ್ ಹೋಗಿದ್ದೀರಾ?
ಸದ್ಯಕ್ಕೆ ಯಾರೂ ಇಲ್ಲ, ನೋಡಬೇಕು ಇನ್ ಫ್ಯೂಚರ್.
ಪ್ರಪೋಸು ಮಾಡಿಲ್ಲ, ಡೇಟು ಹೋಗಿಲ್ಲ. ಹಾಗಾದ್ರೆ ಯಾರಾದರೂ ಡೇಟಿಗೆ ಬರ್ತೀರಾ ಅಂತ ಕರೆದ್ರೆ ಹೋಗ್ತೀರಾ? ಯಾವ ಹೀರೋ ಜೊತೆ ಹೋಗೋಕೆ ನಿಮ್ಗೆ ಇಷ್ಟ ಆಗುತ್ತೆ?
ಡೇಟ್ ಸದ್ಯಕ್ಕೆ ಆ ಒಂದು ಪ್ಲ್ಯಾನ್ಸೇ ಇಲ್ಲ. ಲೈಕ್ ಸಿನಿಮಾ ಮಾಡಬೇಕು, ಹೆಸರು ಮಾಡಬೇಕು.
ಓಕೆ.
ಯಾಕಂದರೆ ಇದನ್ನೇ ಪ್ರೊಫೆಷ್ನಲ್ ಆಗಿ ತೊಗೊಂಡಿರೋದ್ರಿಂದ ಲವ್ವು, ಡೇಟ್ ಇದನ್ನೆಲ್ಲ ಸೈಡಿಗಿಟ್ಟು ಕೆಲಸ ಮಾಡ್ಕೊಂಡು ಹೋಗೋಣ ಅಷ್ಟೇ ಇವಾಗ ತಲೆನಲ್ಲಿರೋದು. ಸೊ ಕೆಲಸ ಮಾಡ್ತಾಯಿದ್ದೀನಿ.